ಮದುವೆ ಆಗ್ತಾ ಇಲ್ಲ, ಬರ್ತಾರೆ ನೋಡ್ತಾರೆ ಸೆಟ್ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಕ್ಷೇತ್ರಕ್ಕೆ ಹೆಚ್ಚು ಬಾರಿ ಭೇಟಿ ಮಾಡಿರ್ತಾರೆ ಅಂತ ಭಾವಿಸ್ತೀನಿ. ಈ ರಾಹು ದೋಷ ಇದೆ, ಮದ್ವೆ ಡಿಲೇ ಆಗ್ತಾ ಇದೆ ಅಂತಂದ್ರೆ ನಿಂಗೆ ರಾಹು ದೋಷ ಇದೆ, ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬನ್ನಿ ಅಂತ.
ಮದುವೆಗೋ ಮತ್ತೊಂದಕ್ಕೋ ಒಟ್ಟಾರೆ ಕ್ಷೇತ್ರಕ್ಕೆ ಅಂತ ಹೋದಾಗ ತಿರುಪತಿಗೆ ಹೋದವರು ಕಾಳಹಸ್ತಿಗೆ ಹೋಗಿ ಬರ್ತಾರೆ. ರಾಹು, ಕೇತು ಮತ್ತು ಶನಿ ಯಾರಿಗೆ ಈ ಸಾಡೆ ಸಾತ್ ಇದೆಯೋ, ಶನಿಯಿಂದ ಒದ್ದಾಟ ಮಾಡ್ತಾ ಇದ್ದೀವಿ ನಾವು. ಎಷ್ಟು ಮಾನ ಧನ ಪ್ರಾಣ ಹಾನಿ ಆಗುವ ಸಂಭವ ರಾಹು ದೋಷ ಅಂತ ಹೇಳ್ತಾ ಇದ್ದಾರೆ ನನ್ನ ಜಾತಕದಲ್ಲಿ, ಕೇತು ದೋಷ ಅಂತ ಹೇಳ್ತಿದ್ದಾರೆ, ಶನಿ ದೋಷ ಅಂತಲೂ ಹೇಳ್ತಿದ್ದಾರೆ. ಅಂತಂದ್ರೆ ಈ ಮೂರೂ ದೋಷಗಳು ಇದ್ದರೆ ಆ ನಾಗ ಒಡ್ಯಾಣದ ಆ ಹೆಡೆಯನ್ನ ನೀವು ನೋಡ್ತೀರ ಅಂತಂದ್ರೆ ಈ ಮೂರು ದೋಷಗಳು ಶೀಘ್ರವಾಗಿ ಹೋಗ್ತವೆ.
ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು Anusha. So first time channel ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಏನೋ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ.
ಬಹುಶಃ ಮದುವೆ ಆಗ್ತಾ ಇಲ್ಲ, ಬರ್ತಾರೆ ನೋಡ್ತಾರೆ ಸೆಟ್ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಕ್ಷೇತ್ರಕ್ಕೆ ಹೆಚ್ಚು ಬಾರಿ ಭೇಟಿ ಮಾಡಿರ್ತಾರೆ ಅಂತ ಭಾವಿಸ್ತೀನಿ. ಯಾವ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಈ ಕಾಳಹಸ್ತಿ ಕ್ಷೇತ್ರ. ಈ ರಾಹು ದೋಷ ಇದೆ, ಮದ್ವೆ ಡಿಲೇ ಆಗ್ತಾ ಇದೆ ಅಂತಂದ್ರೆ ನಿಂಗೆ ರಾಹು ದೋಷ ಇದೆ, ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬನ್ನಿ ಅಂತ. ಇನ್ನು ಈ ಕೇತು ದೋಷ ಇರುತ್ತೆ ಕೆಲವ್ರಿಗೆ, ಅವ್ರು ಯಾವ ಕ್ಷೇತ್ರಕ್ಕೆ ಹೋಗ್ಬೇಕಾಗತ್ತೆ ಗುರುಗಳೇ? ಯಾಕಂದ್ರೆ ಅದಕ್ಕೆ ಆಗಿರುವಂತ ಬೇರೆ ಕ್ಷೇತ್ರ ಇದೆಯಾ, ಅಥವಾ ಇದರ ಒಂದು ಪೂಜೆಯನ್ನು ಕೂಡ ಇದೇ ಕ್ಷೇತ್ರದಲ್ಲಿ ಮಾಡುವಂತ ವ್ಯವಸ್ಥೆ ಇರುತ್ತಾ, ಹೇಗೆ ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಮದುವೆಗೋ ಮತ್ತೊಂದಕ್ಕೋ ಒಟ್ಟಾರೆ ಕ್ಷೇತ್ರಕ್ಕೆ ಅಂತ ಹೋದಾಗ ತಿರುಪತಿಗೆ ಹೋದವರು ಕಾಳಹಸ್ತಿಗೆ ಹೋಗಿ ಬರ್ತಾರೆ. ಅಲ್ಲಿ ಪ್ರಧಾನವಾಗಿ ರಾಹುಗೆ ಸಂಬಂಧಪಟ್ಟ ಪೂಜೆಯನ್ನ ಮಾಡ್ತಾರೆ ನಿಜ. ಕೇತು ಅನ್ನೋದು ಮಾಡ್ತಾರೆ, ಆದರೆ ಪ್ರಧಾನ ರಾಹು.
ರಾಹು ಹೌದು.
ಇನ್ನು ಕೇತು ಇವರೆಲ್ಲರಿಗೂ ಒಬ್ಬೊಬ್ಬರಿಗೆ ಒಂದೊಂದು ಕ್ಷೇತ್ರ ಅಂತಿದ್ರೆ ತಮಿಳುನಾಡಿನ ಕುಂಭಕೋಣಂನಲ್ಲಿ ಕೇತುವಿಗೆ ಪ್ರಧಾನವಾಗಿರ್ತಕ್ಕಂಥ ದೇವಸ್ಥಾನ ಅದು ಮೋಕ್ಷಪುರಿ. ಬಹಳ ಅದ್ಭುತವಾಗಿ ಕೇತು ಕೂಡ ಮೋಕ್ಷಕಾರಕ. ಇನ್ನು ನೀವು ಹೇಳೋ ಹಾಗೆ ಈ ಒಂದೇ ಕ್ಷೇತ್ರದಲ್ಲೇ ಇವರು ಕೇತು ದೋಷವನ್ನು ಹೋಗಲಾಡಿಸ್ಕೊಳ್ಬೇಕು ಅಂದರೆ ರಾಹುದು ಹೋಗಲಾಡ, ರಾಹು ಕೇತು ಮತ್ತು ಶನಿ ಯಾರಿಗೆ ಈ ಸಾಡೆ ಸಾತ್ ಇದೆಯೋ, ಶನಿಯಿಂದ ಒದ್ದಾಟ ಮಾಡ್ತಾ ಇದ್ದೀವಿ ಗುರುಗಳೇ ನಾವು. ಎಷ್ಟು ಮಾನ ಧನ ಪ್ರಾಣ ಹಾನಿ ಆಗುವ ಸಂಭವ. ಆಮೇಲೆ ಮದುವೆ ಆಗಲಿಲ್ಲ, ಮದುವೆ ಆದರೆ ಮಕ್ಕಳಾಗಲಿಲ್ಲ, ಇಂಥವರೆಲ್ಲರೂ ಕೂಡ ಒದ್ದಾಟ ಮಾಡ್ತಾ ಇದ್ದೀವಿ, ಒಂದು ಬಿಸ್ನೆಸ್ಸು ನನ್ನ ಕೈ ಹಿಡಿತಿಲ್ಲ ಅನ್ನೋ ಅಂಥವರೆಲ್ಲರೂ ಕೂಡ ನೀವು ಹೇಳಿದಾಗೆ ಮದುವೆಗೋಸ್ಕರ ಮಾತ್ರ ಅಲ್ಲ ಇದು, ಈ ಬಿಸ್ನೆಸ್ಗೂ ಇದೆ. ಆದರೆ ಇಲ್ಲೊಂದು ಪ್ರಧಾನವಾಗಿ ಒಂದು ಗುಟ್ಟು ಹೇಳಿದ್ದಾನೆ, ಬಟ್ ನೀವಲ್ಲಿ ಹೋಗಿ ನೋಡಿ ಬಂದಿದ್ರೆ ಆನಂದ. ಅಲ್ಲಿ ಅಮ್ಮನವರ ದೇಗುಲ ಇದೆ. ಆ ಅಮ್ಮನ ಹೆಸರು ಜ್ಞಾನ ಪ್ರಸೂನಾಂಬ ಅಂತ. ಜ್ಞಾನ ಪ್ರಸೂನಾಂಬ ದೇವಾಲಯದಲ್ಲಿ ಅಮ್ಮನಿಗೆ ಈಗ ಹಾಕ್ಕೊಳ್ತಾರಲ್ಲ, ಎಂತ ಏನಂತೀರಿ ನೀವು ಅದನ್ನು?
ಡಾಬಾ.
ಡಾಬು ಅಂತೀರಾ?
ಹ್ಮ್
ಆ ಡಾಬು ಒಡ್ಯಾಣ, ಆ ಡಾಬಲ್ಲಿ ನಾಗ ಇರ್ತಾನೆ. ಆ ಎಡೆ ಎತ್ತಿರ್ತಕ್ಕಂತಹ ಏನು ಆ ನಾಗನಿದಾನೋ ಅದನ್ನು ನೋಡಬೇಕು ನೀವು. ಇನ್ನು ಲಿಂಗವನ್ನು ನೋಡ್ತೀರೋ, ರಾಹು ಕೇತು ಪೂಜೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಯಾರು ಬಿಸ್ನೆಸ್ ಒಂದು ಕೈ ಹಿಡಿತಾ ಇಲ್ಲ ಅಂತಕ್ಕಂಥ ಜರ್ಜರಿತರಾಗಿರ್ತಕ್ಕಂಥವ್ರು ರಾಹು ದೋಷ ಅಂತ ಹೇಳ್ತಾ ಇದ್ದಾರೆ ನನ್ನ ಜಾತಕದ, ಕೇತು ದೋಷ ಅಂತ ಹೇಳ್ತಿದ್ದಾರೆ, ಶನಿ ದೋಷ ಅಂತಲೂ ಹೇಳ್ತಿದ್ದಾರೆ. ಅಂತಂದರೆ ಈ ಮೂರೂ ದೋಷಗಳು ಇದ್ದರೆ ಆ ಅಮ್ಮನವನ ಸೊಂಟದಲ್ಲಿರತಕ್ಕಂತಹ ಆ ಡಾಬು, ಆ ವಡ್ಯಾಣ ಅಂತ ಏನು ಅಮ್ಮನಿಗೆ ಧರಿಸಲಾಗಿದೆಯೋ ಆ ಒಂದು ನಾಗವಡ್ಯಾಣ ಅದು. ಆ ನಾಗ ವಡ್ಯಾಣದ ಆ ಹೆಡೆಯನ್ನು ನೀವು ನೋಡ್ತೀನಿ ಅಂತಂದರೆ ಈ ಮೂರು ದೋಷಗಳು ಶೀಘ್ರವಾಗಿ ಹೋಗ್ತವೆ. ಅದು ಯಾರು ನಾನೀಗ ಏನು ಹೇಳಿದ್ದೀನೋ ಉದ್ದೇಶಪೂರ್ವಕವಾಗಿ ಹೋಗಿ ಅದನ್ನು ನೋಡ್ತೀನಿ ಅಂತಂದರೆ ನೀವು ಆ ದರ್ಶನ ಮಾಡುವಾಗ ನಿಮಗೊಂದು ವಿಶಿಷ್ಟ ರೀತಿ ದರ್ಶನ ಆಗುತ್ತೆ ಅಲ್ಲಿ. ಅಂತಹ ಜ್ಞಾನ ಪ್ರಸೂನಾಂಬಾ ದೇವಿಯೈ ನಮೋ ನಮಃ, ಜ್ಞಾನ ಪ್ರಸೂನಾಂಬಾ ದೇವಿಯೈ ನಮೋ ನಮಃ. ಅಲ್ಲಿ ಕುಳಿತುಕೊಂಡಿದ್ದು ಈ ಮಂತ್ರವನ್ನು ಹೇಳಿಕೊಂಡು ಬಂದಾಗ ಮದುವೆ, ಮಕ್ಕಳು ವಿತ್ ಬಿಸ್ನೆಸ್ ಅದ್ಭುತವಾಗಿ ಒಂದು ಹೇಟಿಗೆ ಮೂರು ಹಕ್ಕಿನ ಹೊರಡು ಉರುಳಿಸೋದು ಅಂತಂದರೆ ಇದೆ ಈ ಕ್ಷೇತ್ರ. ಅಂಥ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಅದರ ಮಹಿಮೆ ಬೇಳಲಸದಲ್ಲ, ಮುಂದೆ ಜರುಗ್ತಕ್ಕಂಥದ್ದನ್ನು ನೀವೇ ಕಾಣ್ತೀರಿ.
ಖಂಡಿತ ಗುರುಗಳೇ, ಬರೀ ನಾನು ಮದ್ವೆಗೆ ಅಂತ ಭಾವಿಸಿದ್ದೆ, ಬಟ್ ಮದ್ವೆಗಷ್ಟೇ ಅಲ್ಲ, ಆ ಕೆಲಸಕ್ಕೂ ಆಗಿರ್ಬೋದು, ಸಂತಾನದ ಸಮಸ್ಯೆಗೆ ಅಥವಾ ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕು ಅಂತಾರೆ ಪ್ರತಿಯೊಂದಕ್ಕೂ ಕೂಡ ಇದು ಸಹಾಯ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಅಂಡ್ ವಿಶೇಷವಾಗಿ ಆ ಒಂದು ದೇವಿ ದೇವಾಲಯದ ಹೆಸರನ್ನ ಕೂಡ ತಿಳಿಸಿದ್ದೀರಾ. ಸೊ ಮುಂದಿನ ಬಾರಿ ಕಾಳಹಸ್ತಿಗೆ ಹೋದಾಗ ನಾನು ಕೂಡ ದರ್ಶನವನ್ನು ಮಾಡ್ಕೊಂಡು ಬರ್ತೀನಿ ಗುರುಗಳೇ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.